ಕಾರ್ಯಕ್ರಮವನ್ನು ಪರಿಸರ ಜಾಗೃತಿ ಹೆಸರಿನಲ್ಲಿ ನಾವು ಮಾಡಿದ್ದೀವಿ. ಕಾಯ್ದೆ ಸ್ಥಾಪನೆ ಆಗಲಿಕ್ಕೆ, ಪರಿಸರ ಕಾಳಜಿಗೆ ಮತ್ತು ಭವಿಷ್ಯತ್ತಿನ ಪೀಳಿಗೆಗೆ ಯಾವ ರೀತಿ ಎಪ್ಪತ್ತರ ದಶಕದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ಯೋಜನೆಗಳನ್ನ, ಕಾಯ್ದೆಗಳನ್ನ ರೂಪುಗೊಳಿಸಿ ಭವಿಷ್ಯತ್ತಿನ ಪೀಳಿಗೆಗೆ ಕೊಡುಗೆಯನ್ನು ನೀಡೋದನ್ನು ಸ್ಮರಿಸ್ತಾ ಜವಾಬ್ದಾರಿಯಿಂದ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಂಡಳಿ ಕನಿಷ್ಠ ಪಕ್ಷ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮಾಚರಣೆಯಲ್ಲಾರು ಜನರ ಬಳಿಗೆ ನಾವೇ ಹೋಗೋಣ ಅನ್ನೋಂಥ ರೀತಿಯಲ್ಲಿ ನಮ್ಮ ಮಂಡಳಿ ಸಭೆಯಲ್ಲಿ ನಿರ್ಣಯಿಸಿದ ವಿಚಾರವನ್ನು ಸರ್ಕಾರದ ಮುಂದೆ ಇಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಆಣತಿಯ ಮೇರೆಗೆ ನಾವು ಇವತ್ತು ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲೆಯಲ್ಲೂ ಮಾಡ್ತಾ ಬಂದಿದ್ದೀವಿ. ಇದರ ಒಂದು ಸಂದರ್ಭದಲ್ಲಿ ಆಯಾ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ನಾವು ಅರ್ಥಕೊಳ್ಳೋದಲ್ಲದೆ ಜನರಿಗೂ ತಿಳಿಸುವಂಥ ಒಂದು ಅವಕಾಶ ಮಾಧ್ಯಮದ ಮುಖಾಂತರ ಜನರನ್ನ ತಲುಪ್ತಕ್ಕಂಥದ್ದು, ಅದರಲ್ಲೂ ಯುವಜನತೆ ಮತ್ತು ವಿದ್ಯಾರ್ಥಿಗಳಿಗೆ ಪರಿಸರದ ಅರಿವನ್ನು, ಯಾಕೆಂದರೆ ಭವಿಷ್ಯತ್ತಿನ ಪ್ರಜೆಗಳವರು, ಅವರಿಗೆ ಇದರ ಬಗ್ಗೆ ಅರಿವಿರಲಿ ಅನ್ನೋಂಥ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೇವೆ. ಬಿಗ್ ಬಾಸ್ಗೂ ನಮಗೂ ಸಂಬಂಧ ಇಲ್ಲ. ನಾನು ಅವತ್ತಿಂದನೇ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತೀನಿ. It's only Jollywood, it's a part in Jollywood, it is a small part in Jollywood.
ಅಲ್ಲ, ಬಟ್ ಆ ಸಮಸ್ಯೆ ಬಗೆಹರಿಸ್ಕೊಂಡ್ರ ಅವರು ಕ್ರಮ ಇನ್ನೂ ಬಗೆಹರಿಲ್ಲ ಸರ್.
ಇಲ್ಲ, ಇನ್ನೂ ಬಗೆಹರಿದಿಲ್ಲ.
ಈಗ ನಿಮ್ಮ ಪಕ್ಷದಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಏನು ರೀಶಫಲ್ ಆಗ್ತಾ ಇದೆಯಾ ಅಥವಾ ನಾಯಕತ್ವ ಬದಲಾವಣೆನಾ?
ನಾವು ನಮ್ಮ ನಮ್ಮ ಪಕ್ಷದಲ್ಲಿ ಎಲ್ಲವೂ ಶಾಂತಿ, ನೋ ಕ್ರಾಂತಿ.
ಓಕೆ ಅಲ್ಲ ಸರ್, ಸಚಿವ ಸ್ಥಾನದ ಆಕಾಂಕ್ಷಿ ಪಟ್ಟಿಲ್ ತಾವಿದ್ದೀರಿ, ಅದಕ್ಕೋಸ್ಕರ.
ಅದು ನಮ್ಮ ಪಕ್ಷದಲ್ಲಿ ನಾನು ಅರ್ಜಿನೂ ಹಾಕೊಳ್ಬೇಕಾಗಿಲ್ಲ, ಮತ್ತೊಂದು ಇಲ್ಲ. ನಮ್ಮ ನಮ್ಮ ಅರ್ಹತೆ ಆಧಾರದ ಮೇಲೆ ನಮ್ಮ ಹೈಕಮಾಂಡ್ ತೀರ್ಮಾನ ತಗೋತದೆ. ಯಾರು ಬೇಡಿಕೆ ಇಟ್ಕೊಂಡು ಹೋಗಂಗಿಲ್ಲ, ಯಾರು ಅಪಸ್ವರನೂ ಎತ್ತಂಗಿಲ್ಲ, ಯಾರು ಅಪನಂಬಿಕೆನೂ ಇಟ್ಕೋಬೇಕಲ್ಲ. ನಾವೆಲ್ಲ ಶಿಸ್ತಿನ ಪಕ್ಷದ ಸಿಪಾಯಿಗಳು. ಹೈಕಮಾಂಡ್ ಏನು ಹೇಳುತ್ತೆ ಅದರಂತೆ ನಾವಿರ್ತೇವೆ. ನಮ್ಮ ಮುಖ್ಯಮಂತ್ರಿಗಳು ಅಚ್ಚುಕಟ್ಟಾಗಿ ರಾಜ್ಯದ ಎಲ್ಲ ವರ್ಗದ ಜನರನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಆಡಳಿತವನ್ನು ಇಲ್ಲಿ ಎಲ್ಲರೂ ನೋಡ್ತಾ ಇದ್ದೀವಿ. ನಾವು ಕೂಡ ಅವ್ರ ಜೊತೆಯಲ್ಲಿ ಆಡಳಿತ ಪಕ್ಷದ ಶಾಸಕರಾಗಿ ಜವಾಬ್ದಾರಿಯಿಂದ ಸಂತೋಷದಿಂದ ಅವ್ರ ಜೊತೆಲಿದ್ದೀವಿ.
ಅಲ್ಲ, ಎಷ್ಟು ಐದು ವರ್ಷ ಕಂಪ್ಲೀಟ್ ಮಾಡ್ತಾರಾ ಇಲ್ಲೋ ಅನ್ನೋದೇ ದೊಡ್ಡ ಚರ್ಚೆ.
ಈಗ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಾನೊಂದು ಮನವಿಯನ್ನು ಮಾಡ್ತೀನಿ. ಈ ಟೆನ್ಯೂರ್ ಬಗ್ಗೆ ಮಾಧ್ಯಮಕ್ಕೆ ಅವಶ್ಯಕತೆ ಇಲ್ಲ. ಇದು ನೀವು ಸಾರ್ವಜನಿಕರಿಗೆ ಮಾಹಿತಿ ಕೊಡುವಂಥ ದೃಷ್ಟಿಯಲ್ಲಿ ಕೇಳೋಂಥ ಪ್ರಶ್ನೆ ಆದರೂ it is the internal matter of the party. ವಿರೋಧ ಪಕ್ಷನೇ ಆಗಲಿ ಮತ್ತೊಬ್ಬರೇ ಆಗಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡೋದೇ ಆಗಲಿ ಅದನ್ನು ಊಹೆ ಮಾಡೋದಾಗಲಿ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವು ಯೋಚನೆ ಮಾಡಿ.
ಅಲ್ಲ, ಆಡಳಿತ ಪಕ್ಷ ಶಾಸಕರೇ ಮಾತಾಡ್ತಾ ಇದ್ದಾರೆ ಈಗ ಬದಲಾಗ್ಬಿಡ್ತಾರೆ ನಾಳೆ ಅಂತ.
ಇಲ್ಲ, ಕೆಲ ಕೆಲವು ಕೇಳಿ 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 ಕೆಲವರಿಗೆ ತಿಳುವಳಿಕೆ ಅಷ್ಟೊಂದು ಪಕ್ಷದ ವಿಚಾರ ಬಗ್ಗೆ ಅರಿವಿಲ್ಲ ಅಂತಂದರೆ ಏನೂ ಮಾಡಲಿಕ್ಕಾಗಲ್ಲ.
ನಾವು ಮಾತಾಡೋದಕ್ಕಿಂತ ಅವರೇ ಮಾತಾಡ್ತೀಯ.
ಆದರೆ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಅವ್ರು ಯಾರೇ ಮಾತಾಡಿರಲಿ ಮಾತಾಡಲಿಲ್ಲದೆ ಇರಲಿ, ನಾವು ಪಕ್ಷದ ತೀರ್ಮಾನಕ್ಕೆ ಬದ್ಧರು, ಅಷ್ಟು ಮಾತ್ರ ಹೇಳ್ತೀನಿ.
ತಾವು ಸಚಿವರು ಆಗ್ತಾ ಇದ್ದಾರೆ ಈ
ನೋಡಿ, ಈ ವಿಚಾರದಲ್ಲಿ ಯಾರೂ ಕೂಡ ಸನ್ಯಾಸತ್ವ ವಹಿಸಿಲ್ಲ. ರಾಜಕಾರಣಕ್ಕೆ ಬಂದವರು ನಮ್ಮನ್ನು ಸನ್ಯಾಸಿ ಸ ಲೈನಲ್ಲಿ ನಿಲ್ಲಿಸ್ಬೇಡಿ, ಗೊತ್ತಾಯ್ತಲ್ಲ?
ನಾವು ನಿಲ್ಲಿಸ್ತೀವಿ.
ಯಾವುದೇ ಕಾರಣಕ್ಕೂ ಯಾರೂ ಸನ್ಯಾಸಿಗಳಲ್ಲ. ಅರ್ಹತೆ, ಸಂದರ್ಭ ಎಲ್ಲವೂ ಕೂಡ ಕೂಡಿ ಬಂದಾಗ ಸಕಾಲದಲ್ಲಿ ಅವೆಲ್ಲ ಅವ್ರವ್ರಿಗೆ ಆ ಒಂದು ವಿಚಾರ, ಅವ್ರಿಗೆ ಅವಕಾಶಗಳನ್ನ ಕಲ್ಪಿಸ್ತಕ್ಕಂಥದ್ದು ತೀರ್ಮಾನ ಆಗುತ್ತೆ.
ಅಲ್ಲಿಗೆ ನವೆಂಬರ್ ಕ್ರಾಂತಿ ಅನ್ನುವಂಥದ್ದು ಇಲ್ಲ ಅಂತ.
ಕೆಲ ಸಚ
ನೋ ಕ್ರಾಂತಿ, it is only Shanti.
Sir, ಕೆಲ ಸಚಿವರು ಈಗಾಗಲೇ ಸಚಿವ ಸ್ಥಾನ ತ್ಯಾಗದ ಮಾತುಗಳು ಆಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಕೃಷ್ಣ ಬೈರೇಗೌಡ.
ಸಿ, ಅದು ಅವರ ವಿಶಾಲ ಹೃದಯ, ಪಕ್ಷದ.